ಇವತ್ತೇನಾದರೂ ಕೋಲಾರ ಜಿಲ್ಲೆಯಲ್ಲಿ ಒಂದು ರೈಟ್ ಕಮ್ಯುನಿಟಿಗೆ ಎಮ್ ಎಲ್ ಎ ಮಾಡಿ ಮಂತ್ರಿ ಮಾಡಿದ್ರಿ ಅಂದ್ರೆ ನನ್ನ ಶಕ್ತಿ ಅದು, ನನ್ನ ಶಕ್ತಿ ಅದು. ಯಾರೋ ನಾಗೇಶ್ ಅವ್ರನ್ನ ಮಾಡಿದ್ದು ನನ್ನ ಶಕ್ತಿ ಅದು. ನಾನು ಹೇಳಿರೋದು ತಪ್ಪಾ? ಯಾಕೆ ರೈಟ್ ಕಮ್ಯುನಿಟಿ ಕೊಡಬಾರ್ದಾ? ಸ್ವಾತಂತ್ರ್ಯ ಬಂದಾಗಿಂದ ಇವತ್ತವರೆಗೂ ಈ ಪಾರ್ಲಿಮೆಂಟ್ಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿಲ್ಲ, ಇವತ್ತು ಕೊಡಿ ಅಂತ ಕೇಳೋದು ತಪ್ಪಾ? ತಪ್ಪಂದ್ರೆ ಹೇಳಿ, ತಪ್ಪಂದ್ರೆ ಇನ್ಮೇಲೆ ಮಾತಾಡೋದಿಲ್ಲ ನಾನು. ಕೋಲಾರ ಜಿಲ್ಲೆಯಲ್ಲಿ nineteen fifty two election start ಆಗಿದ್ದು, ಆವತ್ತಿಂದ ಇವತ್ತವರೆಗೂ ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ. ಅಂದ್ರೆ ಆವಾಗ ಇಲ್ವೇನೋ ಯಾರಾದರೂ ಶಕ್ತಿವಂತ ನಾಯಕರು ಇಲ್ವೇನೋ? ಇವತ್ತು ಶಕ್ತಿವಂತ ನಾಯಕರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ, ಅವರಿಗೆ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡು, ನಮ್ಮ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಎಲ್ಲರನ್ನೂ ನಾನು ಕೇಳ್ಕೊಳ್ತೀನಿ. ನಮ್ಮ ರಾಜ್ಯ ಅಧ್ಯಕ್ಷರು ಸಿದ್ದರಾಮಣ್ಣ ಅವ್ರನ್ನು ಕೇಳ್ಕೊಂಡಿದ್ದೀನಿ. ಒಂದು ಸಲ ಇಲ್ಲದೆ ಹತ್ತು ಸಲಿನೂ ಹೇಳಿದ್ದೀನಿ ನಾನು ಅವರಿಗೆ. ಖಂಡಿತವಾಗ್ಲೂ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇವತ್ತು ನಮ್ಮ ವಾದ ಇಟ್ಟಿದ್ದೀವಿ. ಖಂಡಿತವಾಗ್ಲೂ ಆಗುತ್ತೆ ಅಂತ ನಂಬಿಕೆ ಇದೆ. ಏನಕ್ಕೆ ಗೊಂದಲ ಉಂಟಾಗಿದೆ? ತಪ್ಪ ನಾವು ಹೇಳೋದು ತಪ್ಪಾ? ನೀವೇ ಹೇಳಿ, ನಾನು ಹೇಳಿರೋದು ತಪ್ಪಾ? ಯಾಕೆ ರೈಟ್ ಕಮ್ಯುನಿಟಿ ಕೊಡಬಾರ್ದಾ? ಸ್ವಾತಂತ್ರ್ಯ ಬಂದಾಗಿಂದ ಇವತ್ತವರೆಗೂ ಈ ಪಾರ್ಲಿಮೆಂಟ್ಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿಲ್ಲ, ಇವತ್ತು ಕೊಡಿ ಅಂತ ಕೇಳೋದು ತಪ್ಪಾ? ತಪ್ಪಂದ್ರೆ ಹೇಳಿ, ತಪ್ಪಂದ್ರೆ ಇನ್ಮೇಲೆ ಮಾತಾಡೋದಿಲ್ಲ ನಾನು.
ಅವ್ರದ್ದು ಅನ್ಯಾಯ ಆಗಿದೆ, ನೀವು ಕೇಳ್ತಾರೆ ಕರೆಕ್ಟಾಗಿ.
ನಾನು ಅವ್ರು ಕೊಡಿ ಅಂತ ಕೇಳ್ತಾ ಇದ್ದೀನಿ, ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತೇನಾದರೂ ಕೋಲಾರ ಜಿಲ್ಲೆಯಲ್ಲಿ ಒಂದು ರೈಟ್ ಕಮ್ಯುನಿಟಿಗೆ ಎಮ್ ಎಲ್ ಎ ಮಾಡಿ ಮಂತ್ರಿ ಮಾಡಿದ್ರಿ ಅಂದ್ರೆ ನನ್ನ ಶಕ್ತಿ ಅದು, ನನ್ನ ಶಕ್ತಿ ಅದು. ಯಾರೋ ನಾಗೇಶ್ ಅವ್ರನ್ನ ಮಾಡಿದ್ದು ನನ್ನ ಶಕ್ತಿ ಅದು. ಇವತ್ತು ಎಂ ಪಿ ಅವರು, ಎಂ ಪಿ ಮುನುಸ್ವಾಮಿ ಅವರು, ಒಂದ್ ನಿಮಿಷ ರೀ, ಎಂ ಪಿ ಮುನುಸ್ವಾಮಿ ಅವರು ಅವ್ರಿಗೆ ಟಿಕೆಟ್ ಕೊಡಿಸಿ ಅವ್ರ ಜೊತೆಯಲ್ಲಿದ್ದು ಅವ್ರನ್ನ ಬೆನ್ನಿಗೆ ಕಟ್ಕೊಂಡು ನಾನು ಸುಧಾಕರನ್ನ ಓಡಾಡಿ ಆವತ್ತು ಕೆಲಸ ಮಾಡಿ ಅವ್ರನ್ನ ಒಂದು ರೈಟ್ ಕಮ್ಯುನಿಟಿ ಅವ್ರನ್ನ ಗೆಲ್ಸಿದೀವಿ ನಾವು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಕೇಳೋ ತಪ್ಪಾ? ಗೊಂದಲನ ಅದು? ನೀವೇ ಹೇಳಿ. ನಾನು ಇರೋದನ್ನ ಹೇಳ್ತೀನಿ, ನನಗೆ ಯಾರು ದೊಡ್ಡವರಿಲ್ಲ, ನಾನು ಏನೂ ಇಲ್ಲ, ಇರೋದನ್ನ ಮಾತಾಡ್ತೀನಿ. ಕನ್ಸಿಡರಬಲ್ ಆರ್ ರಿಜೆಕ್ಟಬಲ್ ನಿಮಗೆ ಸಂಬಂಧಪಟ್ಟಿದ್ದು ಅಷ್ಟೇ. ನಿಮ್ಮ ಹೇಳಿರುವಂಥ ಮಾಹಿತಿ ನಿಮಗೆ ಗೊತ್ತಿರುತ್ತೆ. ನಾನು ಕೋಲಾರ ಜಿಲ್ಲೆಯಲ್ಲಿ nineteen fifty two election start ಆಗಿದ್ದು, ಆವತ್ತಿಂದ ಇವತ್ತವರೆಗೂ ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ. ಅಂದ್ರೆ ಆವಾಗ ಇಲ್ವೇನೋ ಯಾರಾದರೂ ಶಕ್ತಿವಂತ ನಾಯಕರು ಇಲ್ವೇನೋ? ಇವತ್ತು ಶಕ್ತಿವಂತ ನಾಯಕರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ, ಅವರಿಗೆ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡು, ನಮ್ಮ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಎಲ್ಲರನ್ನೂ ನಾನು ಕೇಳ್ಕೊಳ್ತೀನಿ. ನಮ್ಮ ರಾಜ್ಯ ಅಧ್ಯಕ್ಷರು ಸಿದ್ದರಾಮಣ್ಣ ಅವ್ರನ್ನು ಕೇಳ್ಕೊಂಡಿದ್ದೀನಿ. ಒಂದು ಸಲ ಇಲ್ಲದೆ ಹತ್ತು ಸಲಿನೂ ಹೇಳಿದ್ದೀನಿ ನಾನು ಅವರಿಗೆ. ಖಂಡಿತವಾಗ್ಲೂ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇವತ್ತು ನಮ್ಮ ವಾದ ಇಟ್ಟಿದ್ದೀವಿ. ಖಂಡಿತವಾಗ್ಲೂ ಆಗುತ್ತೆ ಅಂತ ನಂಬಿಕೆ ಇದೆ. ಇದೇ ಜಾಗದಲ್ಲಿ ಇವತ್ತು ಎಲ್ಲಿ ಕೂತಿದ್ದೀವೋ ಇಲ್ಲೇ ನಾನು ಅನಿಲನ್ನ ಅವ್ರು ಕೂತ್ಕೊಂಡು, ನೀವು ಅವತ್ತು ಕ್ವಶನ್ ನೀವು ಹೇಳಿದ್ರಿ, ಏನಂತ ಹೇಳಿದ್ರೆ, ಏನ್ ಸರ್ ಒಂದೊಂದ್ಸಲಿ ಒಬ್ಬೊಬ್ಬನ ಕರ್ಕೊಂಬರ್ತೀರಾ ಅಂದ್ರು. ಹೌದು, ಒಂದ್ಸಲಿ ಎಂ ಪಿ ಅವ್ರನ್ನ ಕರ್ಕೊಂಬ, ಒಂದ್ಸಲಿ ನಾನು ಎಮ್ ಎಲ್ ಎ ಆಗಿ ಬಂದೆ, ಒಂದ್ಸಲಿ ಎಂ ಪಿ ಅವ್ರನ್ನ ಕರ್ಕೊಂಬಂದೆ, ಆಮೇಲೆ ಅನಿಲನ್ನ ಅವ್ರನ್ನ ಕರ್ಕೊಂಬಂದೆ, ಆಮೇಲೆ ಇನ್ನೊಂದು ಎಂ ಪಿನ ಕರ್ಕೊಂಬಂದೆ, ಯಾರು ಮುನುಸ್ವಾಮಿ ಅವ್ರನ್ನ ಕರ್ಕೊಂಬಂದೆ ಅಂತ ಹೇಳಿದ್ರಿ. ಆವತ್ತು ಇದೇ ಜಾಗದಲ್ಲಿ ಹೇಳಿದ್ದೆ, ಆ ದೇವ್ರ ಆಶೀರ್ವಾದ ಇದ್ರೆ ಈ ಜಿಲ್ಲೆನಲ್ಲೋ ಪಕ್ಕದ ಜಿಲ್ಲೆನಲ್ಲೋ ಎಲ್ಲಾದ್ರೂ ಒಂದು ಜಾಗದಲ್ಲಿ ನಾನು ಶಾಸಕನಾಗಿ ಮುಂದಿನ ಜಾತ್ರೆಗೆ ಬರ್ತೀನಿ ಅಂತ ಹೇಳಿದ್ದೆ. ಖಂಡಿತವಾಗ್ಲೂ ಶಾಸಕನಾಗಿ ಅವತ್ತು ಹೇಳ್ದಂಗೆ ಆ ದೇವ್ರ ಆಶೀರ್ವಾದ ಮಾಡಿ ಇವತ್ತು ಶಾಸಕನಾಗಿ ಈ ಜಾಗಕ್ಕೆ ಬಂದಿದ್ದೀನಿ. ಆ ದೇವ್ರಿಗೆ ಯಾವತ್ತು ಋಣಿಯಾಗಿರ್ತೀನಿ, ಈ ಜನಕ್ಕೂ ಋಣಿಯಾಗಿರ್ತೀನಿ.
ಈ ವರ್ಷ ಯಾರನ್ನು ಕರ್ಕೊಂಡು ಬಂದಿದ್ದೀರಾ ಸರ್? ಈ ವರ್ಷ ಯಾರು ಕರ್ಕೊಂಡು
ಈ ವರ್ಷ ಅಂದ್ರೆ ನಮ್ಮ ಆದಿನಾರಾಯಣ ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಆದಿನಾರಾಯಣ ಅವ್ರು ಬಂದಿದ್ದಾರೆ. ಇವತ್ತು ಮುಳಬಾಗ್ಲಲ್ಲಿ ಡಿಫೀಟ್ ಆಗಿದ್ದಾರೆ. ಹದಿನೈದು ದಿವಸ ಟೈಮ್ ಇತ್ತು ಪಾಪ ಅವ್ರಿಗೆ, ಆಗ್ಲಿಲ್ಲ ಎಲೆಕ್ಷನ್ ಮಾಡೋದಕ್ಕೆ, ಡಿಫೀಟ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ದೇವ್ರು ಒಳ್ಳೇದು ಮಾಡ್ತಾರೆ, ನಾವೆಲ್ಲ ಅವ್ರ ಜೊತೆಗಿರ್ತೀವಿ.
ಅದೇ ಲೋಕಸಭಾ ಚುನಾವಣೆಗೆ ಇನ್ನು ಈ ವರ್ಷ ಯಾರು ಕರ್ಕೊಂಡು ಬಂದಿಲ್ಲ
ಇಲ್ಲ ಇಲ್ಲ ಇಲ್ಲ, ಲೋಕಸಭಾ ಚುನಾವಣೆ ಇನ್ನ ಕರ್ಕೊಂಡ್ ಬಂದಿಲ್ಲ. ಇದು ಸ್ಟಾರ್ಟ್ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸ್ಟಾರ್ಟ್ ಮಾಡ್ತೀನಿ ಲೋಕಸಭಾ ಚುನಾವಣೆ. ಅದು ಎರಡು ಮೂರು ದಿವಸ ಅಷ್ಟೇ ಸ್ಟಾರ್ಟ್ ಮಾಡ್ತೀನಿ ಲೋಕಸಭಾ ಚುನಾವಣೆ. ಕ್ಯಾಂಡಿಡೇಟು ಈ ನಿನ್ನೆ ಹೇಳಿರುವಂಥ ಮಾಹಿತಿ ನಿಮಗೆ ಗೊತ್ತಿರುತ್ತೆ. ನಾನು ಕೋಲಾರ ಜಿಲ್ಲೆಯಲ್ಲಿ nineteen fifty two election start ಆಗಿದ್ದು, ಆವತ್ತಿಂದ ಇವತ್ತವರೆಗೂ ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ. ಅಂದ್ರೆ ಆವಾಗ ಇಲ್ವೇನೋ ಯಾರಾದರೂ ಶಕ್ತಿವಂತ ನಾಯಕರು ಇಲ್ವೇನೋ. ಇವತ್ತು ಶಕ್ತಿವಂತ ನಾಯಕರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಅವರಿಗೆ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡು, ನಮ್ಮ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಎಲ್ಲರನ್ನೂ ನಾನು ಕೇಳ್ಕೊಳ್ತೀನಿ. ನಮ್ಮ ರಾಜ್ಯಾಧ್ಯಕ್ಷರು ಸಿದ್ದರಾಮಣ್ಣ ಅವ್ರನ್ನು ಕೇಳ್ಕೊಂಡಿದ್ದೀನಿ. ಒಂದು ಸಲ ಇಲ್ಲದೆ ಹತ್ತು ಸಲಿನೂ ಹೇಳಿದ್ದೀನಿ ನಾನು ಅವ್ರಿಗೆ. ಖಂಡಿತವಾಗ್ಲೂ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇವತ್ತು ನಮ್ಮ ವಾದ ಇಟ್ಟಿದ್ದೀವಿ. ಖಂಡಿತವಾಗ್ಲೂ ಆಗುತ್ತೆ ಅಂತ ನಂಬಿಕೆ ಇದೆ.
ಸರ್? ಈ ಹೇಳಿಕೆಯಿಂದ ಗೊಂದಲ ಉಂಟಾಗಿದೆ ಅಂತ ಕೆಲವರು.
ಏನಕ್ಕೆ ಗೊಂದಲ ಉಂಟಾಗಿದೆ? ತಪ್ಪ ನಾವು ಹೇಳೋದು ತಪ್ಪಾ? ನೀವೇ ಹೇಳಿ, ನಾನು ಹೇಳಿರೋದು ತಪ್ಪಾ? ಯಾಕೆ ರೈಟ್ ಕಮ್ಯುನಿಟಿ ಕೊಡಬಾರ್ದಾ? ಸ್ವಾತಂತ್ರ್ಯ ಬಂದಾಗಿಂದ ಇವತ್ತವರೆಗೂ ಈ ಪಾರ್ಲಿಮೆಂಟ್ಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿಲ್ಲ, ಇವತ್ತು ಕೊಡಿ ಅಂತ ಕೇಳೋದು ತಪ್ಪಾ? ತಪ್ಪಂದ್ರೆ ಹೇಳಿ, ತಪ್ಪಂದ್ರೆ ಇನ್ಮೇಲೆ ಮಾತಾಡೋದಿಲ್ಲ ನಾನು.
ಅವ್ರದ್ದು ಅನ್ಯಾಯ ಆಗಿದೆ, ನೀವು ಕೇಳ್ತಾರೆ ಕರೆಕ್ಟಾಗಿ.
ನಾನು ಅವ್ರು ಕೊಡಿ ಅಂತ ಕೇಳ್ತಾ ಇದ್ದೀನಿ, ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತೇನಾದ್ರೂ ಕೋಲಾರ ಜಿಲ್ಲೆನಲ್ಲಿ ಒಂದು ರೈಟ್ ಕಮ್ಯುನಿಟಿಗೆ ಎಮ್ ಎಲ್ ಎ ಮಾಡಿ ಮಂತ್ರಿ ಮಾಡಿದ್ರಿ ಅಂದ್ರೆ ನನ್ನ ಶಕ್ತಿ ಅದು, ನನ್ನ ಶಕ್ತಿ ಅದು. ಯಾರೋ ನಾಗೇಶ್ ಅವ್ರನ್ನ ಮಾಡಿದ್ದು, ನನ್ನ ಶಕ್ತಿ ಅದು. ಇವತ್ತು ಎಂ ಪಿ ಅವರು, ಎಂ ಪಿ ಮುನುಸ್ವಾಮಿ ಅವರು, ಒಂದ್ ನಿಮಿಷ ರೀ, ಎಂ ಪಿ ಮುನುಸ್ವಾಮಿ ಅವರು ಅವ್ರಿಗೆ ಟಿಕೆಟ್ ಕೊಡಿಸಿ ಅವ್ರ ಜೊತೆಯಲ್ಲಿದ್ದು ಅವ್ರನ್ನ ಬೆನ್ನಿಗೆ ಕಟ್ಕೊಂಡು ನಾನು ಸುಧಾಕರನ್ನ ಓಡಾಡಿ ಆವತ್ತು ಕೆಲಸ ಮಾಡಿ ಅವ್ರನ್ನ ಒಂದು ರೈಟ್ ಕಮ್ಯುನಿಟಿ ಅವ್ರನ್ನ ಗೆಲ್ಸಿದೀವಿ ನಾವು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಕೇಳೋ ತಪ್ಪ? ಗೊಂದಲನ ಅದು? ನೀವೇ ಹೇಳಿ. ನಾನು ಇರೋದನ್ನ ಹೇಳ್ತೀನಿ, ನನಗೆ ಯಾರು ದೊಡ್ಡವರಿಲ್ಲ, ನಾನು ಏನೂ ಇಲ್ಲ, ಇರೋದನ್ನ ಮಾತಾಡ್ತೀನಿ. ಕನ್ಸಿಡರಬಲ್ ಆರ್ ರಿಜೆಕ್ಟಬಲ್ ನಿಮಗೆ ಸಂಬಂಧಪಟ್ಟಿದ್ದು ಅಷ್ಟೇ. ನೀವು ಕನ್ಸಿಡರ್ ಮಾಡಿ ರಿಜೆಕ್ಟ್ ಮಾಡಿ.
ಅಕಸ್ಮಾತ್ ಕನ್ಸಿಡರ್ ಮಾಡಿಲ್ಲ ಅಂದ್ರೆ
ಮಾಡಿಲ್ಲ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಅಷ್ಟೇ, ಪಕ್ಷಕ್ಕೆ ಕೆಲಸ ಮಾಡ್ತೀನಿ. ಕನ್ಸಿಡರ್ ಮಾಡಿಲ್ಲ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ. ಹಾ ನೋಡಿ, ಇವಾಗ ಕೃಷ್ಣಣ್ಣ ಅವರು ಬಂದಿದ್ದಾರೆ, ಹಿರಿಯರು, ದೊಡ್ಡವರು, ನಮ್ಮ ಮಾರ್ಗದರ್ಶಕರು. ನಾನು ಹೇಳಿರೋದ್ರಲ್ಲಿ ತಪ್ಪಿದ್ರೆ ಅವ್ರು ಹೇಳಿ. ಏನಣ್ಣ ಇವಾಗ ಅವರು ನೀವು ರೈಟ್ ಕಮ್ಯುನಿಟಿಗೆ ಕ್ಯಾಂಡಿಡೇಟ್ ಅಂತ ಹೇಳಿದ್ದೀರಾ, ಕೊಡಬೇಕು ಅಂತ, ಅದರಿಂದ ಗೊಂದಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಂಗಾದ್ರೆ ನಾನು ಮಾಡಿದ ತಪ್ಪ? ಏನ್ ಗೊಂದಲ ಮಾಡಿದ್ದೀನಿ ನಾನು?
ಅದು ಸುಮ್ಮನೆ ವಿಧಿ ಇಲ್ಲದೆ ಅವರು ಅಪಾರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ.
ಅಷ್ಟೇ.
ರೈಟು ಲೆಫ್ಟು ಮತ್ತೊಂದು ಇವೆಲ್ಲ ಬೇಕಾಗಿಲ್ಲ.
ರೈಟ್ ಕಮ್ಯುನಿಟಿ ಕ್ಯಾಂಡಿಡೇಟ್ ಯಾರಾಗ್ಬೋದು?
ಆಗ್ತಾರೆ, ಹೇಳ್ತೀವಿ, ಸಂದರ್ಭ ಬರುತ್ತೆ.
ಟೈಮ್ ಬರ್ಬೇಕು.
ಸ್ವಾತಂತ್ರ್ಯ ಬಂದಾಗಿಂದ ಕೊಟ್ಟಿಲ್ಲಪ್ಪ ರೈಟ್ ಕಮ್ಯುನಿಟಿಗೆ, ಇವತ್ತು ಕೇಳಿದೀವಿ.
ಲಾಸ್ಟ್ ಟೈಮ್ ಎರಡು ಟೀಮ್ ಆಯಿತು, ನೀವು ರೆಬಲ್ ಆಗಿ ಬೇರೆ ಪಕ್ಷಕ್ಕೆ ಮಾಡೋ ಅವಕಾಶ.
ಮಾಡಿದ್ರು. ಈ ಬಾರಿ ಮತ್ತೆ ಅದೇ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ.
ಇಲ್ಲ, ಈ ಡಿಸ್ಟರ್ಬೆನ್ಸ್ ಆಗಲ್ಲ ಈ ಸಲ. ಈ ಸಲ ಹಂಡ್ರೆಡ್ ಪರ್ಸೆಂಟು ಡಿಸ್ಟರ್ಬೆನ್ಸ್ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ.